Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಹೊಸ ಟಿಪ್ಸ್ ಜೊತೆಗೆ ಫೇಸ್ನ ಇನ್ಸ್ಟಂಟ್ ಗ್ಲೋ ಆಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಹೇಳ್ತಾ ಇರೋ ಹೋಮ್ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ. ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಹೋಗಬೇಕು ಅನ್ನೋರಾದರೆ ಈ ಒಂದು ಹೋಮ್ ರೆಮಿಡಿನ ಫೇಸ್ ಪ್ಯಾಕ್ ಥರ ಹಾಕ್ಕೊಂಡ್ರೆ ನಿಮ್ಮ ಫೇಸ್ ಅಂತೂ ತುಂಬಾ ಗ್ಲೋ ಆಗಿರುತ್ತೆ. ಜೊತೆಗೆ ಈಗ ಒಂದು ಏನು ಬಿಸಿಲಿಗೆ ನಮ್ಮ ಫೇಸು ಟ್ಯಾನ್ ಆಗ್ತಾಯಿದೆ, ಅದು ರಿಮೂವ್ ಆಗುತ್ತೆ. ಜೊತೆಗೆ ಬ್ಲ್ಯಾಕ್ ಸರ್ಕಲ್ ಏನಿದೆ ಅದು ಕೂಡ ನಿಮ್ಮ ಫೇಸಲ್ಲಿ ರಿಮೂವ್ ಆಗುತ್ತೆ ಅಂತ ಹೇಳ್ತಾ, ನಾನಿಲ್ಲಿ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊನ ಅರ್ಧ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇನ್ಸ್ಟಾ ಯಾವ್ದು ಬೇಕಾದರೂ ಕಾಫಿ ಪುಡಿ ತೊಗೊಳ್ಬೋದು, ಇನ್ಸ್ಟಾದೇ ಆಗಬೇಕು. ಇದನ್ನು ನೀವು ವಾರಕ್ಕೆ 2ರಿಂದ 3 ಟೈಮ್ ಅಂತೂ ಮಾಡಿಕೊಳ್ಳೇಬೇಕು. ಇದು ಹಾಕೊಂಡ ನಂತರ ಒಂದು 10 ನಿಮಿಷ ಅಂತೂ ಬಿಡಲೇಬೇಕು. ಇದು ಫೇಸ್ ಪ್ಯಾಕ್ ಥರ ಅದು ಫುಲ್ಲು ನಿಮಗೆ ಗ್ಲೋನ ಕೊಡ್ತಾ ಬರುತ್ತೆ. ಜೊತೆಗೆ ಫೇಸಲ್ಲಿ ಇರುವಂಥ ಹೇರ್ನ ರಿಮೂವ್ ಮಾಡುತ್ತೆ. ಜೊತೆಗೆ ಈ ಒಂದು ನಾನು ಹೇಳ್ತಾ ಇರೋ ಹೋಮ್ ರೆಮಿಡಿನ ನೀವು ನೈಟ್ ಟೈಮ್ ಯೂಸ್ ಮಾಡೋದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಅಥವಾ ಹೊರಗಡೆ ಹೋಗಬೇಕು, ಫಂಕ್ಷನ್ಗಳನ್ನ ಅಟೆಂಡ್ ಮಾಡಬೇಕು ಅನ್ನೋರು ಕೂಡ ಬಿಫೋರ್ ರೆಡಿ ಆಗೋಕ್ಕಿಂತ ಮುಂಚೆ ಈ ಒಂದು ನಾನು ಹೇಳ್ತಾ ಇರೋ ಹೋಮ್ ರೆಮಿಡಿನ ಟ್ರೈ ಮಾಡಿ. ನೀವು ಫಂಕ್ಷನ್ಗಳಿಗೆ ಹೋಗಬೇಕು ಅನ್ನೋರಾದರೆ, ಫೇಸ್ನ ಗ್ಲೋ ಆಗಿ ಕಾಣಬೇಕು ಅಂತ ಅಂದ್ಕೊಳ್ತೀರ ಅನ್ನೋದಾದರೆ, ದಯವಿಟ್ಟು ನಾನು ತೋರಿಸೋ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ಫೇಸ್ನ ಗ್ಲೋ ಮಾಡ್ಕೊಳ್ಳಿ. ಇದು ಫೇಸ್ ಮಾತ್ರ ಅಲ್ಲ, ನಿಮ್ಮ ಹ್ಯಾಂಡ್ ಕೂಡ ಹಾಕ್ಕೊಂಡು ಟ್ಯಾನ್ ಏನಾದ್ರು ಆಗಿತ್ತು ಅನ್ನೋದಾದರೆ ರಿಮೂವ್ ಮಾಡ್ಕೊಳ್ಬೋದು. ನಿಮ್ಮ ಲೆಗ್ಗು ಕೂಡ ಮಾಡ್ಕೊಳ್ಬೋದು. ಇದು ಈಸಿ ಮೆಥಡಲ್ಲೇ ಇರುತ್ತೆ, ಜೊತೆಗೆ ಬೇಗ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ತಾ ಬನ್ನಿ ಈಗ ಏನು ಮಾಡಬೇಕು ಅಂತ ನೋಡೋಣ.
ನಾನಿಲ್ಲಿ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊನ ಅರ್ಧ ಭಾಗ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಭಾಗ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು 2 ರೂಪಾಯಿಯ ಲೆವಿಸ್ತ ತೊಗೊಂಡಿದ್ದೀನಿ. ನೀವು ಬ್ರೂ ಅಥವಾ ನೆಸ್ಕೆಫೆ ಯಾವ್ದಾದ್ರು ತೊಗೊಳ್ಳಿ, ಬಟ್ ಇನ್ಸ್ಟಾದೇ ತೊಗೊಳ್ಳಿ. ಯಾಕಂದರೆ ಇದು ಈ ಥರ ಕಾಫಿ ಪುಡಿಲೇ ವರ್ಕ್ ಆಗೋದು ಅಂತ ಹೇಳ್ತಾ, 2 ರೂಪಾಯಲ್ಲಿ ಮದುವೆ ಫಂಕ್ಷನ್ಗಳಿಗೆ ಹೋಗ್ಬೇಕಂತನ್ನೋದಾದರೆ ಜಸ್ಟ್ 2 ರೂಪಾಯಿ ಖರ್ಚು ಮಾಡಿ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪೂರ್ತಿ ವಿಡಿಯೋನ ನೋಡಿ.
ನಾನಿಲ್ಲಿ ಇನ್ಸ್ಟಾ ಪೌಡರ್ ತೊಗೊಂಡಿದ್ದೀನಿ. ಇನ್ಸ್ಟಾ ಪೌಡರು ಯಾವುದಾದ್ರೂ ಓಕೆ. ನೀವು ನೆಸ್ಕೆಫಿ, ಲೆವಿಸ್ತಾ ಯಾವುದನ್ನು ಬೇಕಾದ್ರೂ ತೊಗೊಳ್ಳಿ, ಆದರೆ ಇನ್ಸ್ಟೆಂಟೇ ಆಗಿರಬೇಕು. ನೋಡಿ, ಈ ಥರ ಜಸ್ಟು ಹಾಕ್ಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನ ಯಾವ ಥರ ಅನ್ನೋದಾದರೆ ಫುಲ್ ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಅನ್ನೋದಾದರೆ ಟ್ಯಾನ್ ಏನೆಲ್ಲಿರುತ್ತೆ ನಿಮಗೆ ಗೊತ್ತಾಗುತ್ತೆ. ನೀವು ಮಾಡ್ತಾ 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 ನಿಮಗೆ ಫೇಸಲ್ಲಿ ಗೊತ್ತಾಗುತ್ತೆ. ನನಗೆ ಈ ಬ್ಲ್ಯಾಕ್ ಸರ್ಕಲ್ ಇರೋ ಕಡೆ ಅಥವಾ ಇಲ್ಲಿ ಕೆನ್ನೆ ಮೇಲೆ ಈ ಥರ ನೀವು ಅಪ್ಲೈ ಮಾಡ್ಕೊಂಡ ನಂತರ ಕಾಲು ಗಂಟೆ ಟೈಮ್ ಅಂತೂ ಬಿಡಿ, ರಿಸಲ್ಟು ಬೇಗ ತೋರಿಸುತ್ತೆ ಅಂತ ಹೇಳ್ತಾ ಈಗ ನೋಡಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಹಾಕ್ಕೊಂಡಾಯಿತು, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಕೇವಲ ನೀವು ಒಂದು ಟೊಮೊಟೊ ಜೊತೆಗೆ ಒಂದು 2 ರೂಪಾಯಿದು ಕಾಫಿ ಪೌಡರು, ಇನ್ಸ್ಟಾ ಕಾಫಿ ಪೌಡರಲ್ಲಿ ನೀವು ಈ ಥರ ಫೇಸ್ನ ಗ್ಲೋ ಮಾಡ್ಕೊಳ್ಳೋಕ್ಕೆ ಒಂದು ಸಿಂಪಲ್ ಮತ್ತು ಈಸಿ ಮೆಥಡಲ್ಲಿ ಯಾವುದೇ ರೀತಿ ಖರ್ಚಿಲ್ದಿರಂಗೆ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಇದನ್ನ ಒಂದು 10 ನಿಮಿಷ ಕಾಲ ಕೂಡ ಈ ಥರ ಸ್ಕ್ರಬ್ ಮಾಡಲೇಬೇಕು. ಉಲ್ಟಾ ಮಾಡ್ಕೊಳ್ಳಿ, ಯಾವಾಗಲೇ ಮಾಡ್ಕೊಳ್ಬೇಕು ಅನ್ನೋದಿದ್ರು ಉಲ್ಟಾನ ಮಾಡ್ಕೊಳ್ಳಿ, ನಿಮಗೆ ಕ್ವಿಕ್ಕಾಗಿ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳಿ ಈಗ 10 ನಿಮಿಷ ಅಂತೂ ಇದನ್ನು ಮಸಾಜ್ ಮಾಡ್ಕೊಳ್ಳೋಣ. ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳೋದು ಬದಲು ಫಂಕ್ಷನ್ ಇತ್ತು ರೆಡಿ ಆಗಬೇಕು ಅನ್ನೋರಾದರೆ ಒಂದು ವಾರ ಮುಂಚೆನೇ ಫಂಕ್ಷನ್ಗಳು ಗೊತ್ತಾಗುತ್ತೆ, ಎಲ್ಲಿ ಏನು ಯಾವಾಗ ಅಂತ. ಆವಾಗ ವಾರದಲ್ಲಿ 3 ಸರಿ ಅಂತೂ ಈ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಳಿ, ಬೇಗ ಗ್ಲೋ ಆಗ್ತೀರಾ. ಜೊತೆಗೆ ಫೇಸ್ ಕೂಡ ತುಂಬಾ ನೋಡ್ತಾ ಇರಿ. ನೀವು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಚ್ಕೊಂಡು ಇದನ್ನು ಉಲ್ಟಾದಲ್ಲಿ ಮಸಾಜ್ ಮಾಡ್ಕೊಳ್ಳಿ. ನಾರ್ಮಲ್ ವಾಟರಲ್ಲಿ 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಫೇಸು ಡ್ರೈ ಆಗಲಿ. ನೋಡಿ, ಇವಾಗ ಫೇಸ್ ವಾಶು ಆಗಿದೆ. ನಾರ್ಮಲ್ ಟವಲಲ್ಲಿ ಈ ಥರ ಸಾಫ್ಟಾಗಿ ನಿಮ್ಮ ಫೇಸ್ನ ರಬ್ ಮಾಡ್ಕೊಳ್ಳಿ, ಒರೆಸ್ಕೊಳ್ಳಿ. ನೋಡಿ, ಫೇಸು ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ನೀವು ಕೂಡ ಫಂಕ್ಷನ್ಗಳಿಗೆ, ಮದುವೆಗಳಿಗೆ ಹೋಗ್ತೀನಿ ಅನ್ನೋರಾದರೆ ಈ ಥರ ಒಂದು ಫೇಸ್ನ ಗ್ಲೋ ಮಾಡ್ಕೊಳ್ಳಿ. ರೆಡಿಯಾಗಿ ಬೇಗ ಬೇಗ ಮನೆಯಲ್ಲೇ 5ರಿಂದ 10 ನಿಮಿಷ ಸಾಕು. ಯಾವ ಪಾರ್ಲರು ಬೇಡ, ಏನೂ ಬೇಡ. ನೀವು ಬ್ಯೂಟಿಫುಲ್ಲಾಗಿ ಕಾಣ್ತೀರಾ ಅಂತ ಹೇಳ್ತಾ ಇವತ್ತಿನ ನಾನು ಈ ಒಂದು ಹೇಳ್ತಾ ಇರೋ ಟಿಪ್ಸು ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂದರೆ ನಾನು ಕೂಡ ಈ ಟಿಪ್ಸ್ನ ವಾರದಲ್ಲಿ 2ರಿಂದ 3 ಸರಿ ಮಾಡ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿ. ಇವಾಗ ಪ್ರೆಸೆಂಟು ಸಮ್ಮರ್ ಇರೋದ್ರಿಂದ ಹೊರಗಡೆ ಹೋಗ್ತೀನಿ ಅಂದರೆ ಜಾಸ್ತಿ ಟ್ಯಾನ್ ಆಗುತ್ತೆ. ಸೊ ಟ್ಯಾನ್ನ ರಿಮೂವ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಮಡವೆ ಕಲೆಗಳಿತ್ತು ಅನ್ನೋದಾದರೆ ಅದು ಕೂಡ ಡಲ್ ಆಗ್ತಾ ಬರುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ನಾನು ಹೇಳ್ತಾ ಇರೋ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಯಾರ್ಯಾರು ಬ್ಯೂಟಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ ಅವ್ರಿಗೆಲ್ಲ ದಯವಿಟ್ಟು ಶೇರ್ ಮಾಡಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರಾದರೆ, ಹೊಸಬ್ರಾಗಿ ಯಾರನ್ನೆಲ್ಲ ನೋಡ್ತಾ ಇದ್ದಾರೋ ಅವರೆಲ್ಲ ನೋಡೋಕ್ಕಿಂತ ಮುಂಚೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ವಿಡಿಯೋನ ಕೊನೆವರೆಗೂ ನೋಡಿ, ನೋಡಿದ ನಂತರ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾಳೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.